Hi Deepa sister, ಊಟ ಆಯ್ತಾ ದೀಪಾ ಸಿಸ್ಟರ್? ನೆಟ್ ಇರ್ಲಿಲ್ಲ, ಈಗ ನಮ್ಮ ಹಸ್ಬೆಂಡ್ ಕೈಲಿ ಹಾಕಿಸ್ಕೊಂಡು ಮಾಡ್ತಾ ಇದ್ದೀನಿ. ಊಟ ಆಯ್ತಾ? ಕಾಫಿ ಆಯ್ತಾ ದೀಪಾ ಸಿಸ್ಟರ್? ಐದು ಜನ ಇಡಲಿದ್ದೀರಾ, ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ಯಾರಿದ್ದೀರಾ ಐದು ಜನ? ದೀಪಾ ಸಿಸ್ಟರ್, ಊಟ ಆಯ್ತಾ ಅಂತ ಕೇಳಿದೆ, ಯಾಕೆ ಯಾಕೆ ಮಾತಾಡಲ್ವಾ? ಮಾತಾಡದೆ ಇದ್ರೆ ಹೋಗಿ. ಮಾತಾಡಿಸ್ತಾ ಇದ್ರು ಮಾತಾಡೋದೇ ಇಲ್ಲ ನೀವು, ಯಾಕೆ? ಓ, ನೈಟು ಬಂದಿದ್ದೆ ಏನೋ ಗೊತ್ತಿಲ್ವಲ್ಲ ದೀಪಾ ಸಿಸ್ಟರ್, ಗೊತ್ತಿಲ್ಲ. ಆರು ಜನ ಇಡಲಿದ್ದೀರಾ, ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ಇನ್ನೊಬ್ರು ಯಾರು ಲೈಕ್ ಕೊಟ್ಟಿದ್ದು? ಯಾರಿದ್ದೀರಾ? 11 ಜನ ಐಡಲ್ಲಿ, ಲೈಕ್ ಕೊಟ್ಟು ಕಮೆಂಟ್ ಹಾಕ್ರಪ್ಪ. ನೋಡ್ತೀನಿ ರೀ, ಆಲ್ ಮೆಸೇಜ್ ಕೊಡ್ತೀನಿ. ಸುಮಾ ಸಿಸ್ಟರ್ ಬಂದ್ರು. Like done, thank you Suma sister, thank you so much. ಊಟ ಆಯ್ತಾ ಸುಮಾ ಸಿಸ್ಟರ್? 3 ಗಂಟೆಗೆ ನನ್ನ ಲೈವ್ ಇದೆ, ಪ್ಲೀಸ್ ನೀವು 4 ಗಂಟೆಗೆ 10 ನಿಮಿಷ ಇರುವಾಗ ಬನ್ನಿ. ಓಕೆ ಓಕೆ, 3 ಗಂಟೆಗಾ? ಹತ್ರ ನೆಟ್ಟಿರ್ಲಿಲ್ಲ, ಇವಾಗ ನಮ್ಮ ಹಸ್ಬೆಂಡ್ ಹಾಕೊಟ್ರು, ಅದಕ್ಕೆ ಮಾಡ್ತಾ ಇದ್ದೀನಿ. ಅಂದ್ರೆ ನಂದು 3:30ಗೆ ಲೈವ್ ಇದ್ದಿದ್ದು. Thank you Suma sister, thank you so much. ಯಾರಿದ್ದೀರಾ? 7 ಜನ ಇಡಲಿ, ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ಯಾರಿದ್ದೀರಾ? ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ಯಾರಿದ್ದೀರಾ? Suma sister thank you. Deepa sister ಹೋದ್ರ?
44 ಜನ ಇಡಲಿದ್ದೀರಾ, ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ಯಾರಿದ್ದೀರಾ? ಏನ್ ಸಮಾಚಾರ ಮಮತಾ ಸಿಸ್ಟರ್? ನಾನ್ ನಿಮ್ ಲೈವ್ಗೆ ಬಂದಿದ್ನ ಏನೋ ಗೊತ್ತಿಲ್ಲ ದೀಪಾ ಸಿಸ್ಟರ್, ನೈಟ್ ಬಂದಿದ್ನಾ? ನೀವು ಆ ಡ್ಯಾನ್ಸ್ ಮಾಡೋದಲ್ವಾ? ಓ, HRA brother ಬಂದ್ರು, ಹಾಯ್ ಅಂತ. ಹಾಯ್ HRA brother, ಊಟ ಆಯ್ತಾ? ಅದೇ ನೀವು ಬಂದಿದ್ರೆ ಆಡ್ತಾ ಇದ್ದೆ ಅಪ್ಪ. ದೀಪಾ ಸಿಸ್ಟರ್, ನೀವು ಬರ್ಬೇಕಿತ್ತು ನನ್ನ ಜೊತೆ ಕೋಲಕ್ಕೆ. ಮಂಜುನಾಥ್ ಅಂತ ಬಂದ್ರು, ನೈಸ್ ಅಂತ. ಮಮ್ಮಿ ಸಿಸ್ಟರ್, ತಿಂಡಿ ಗಿಂಡಿ ಆಯ್ತಾ? ಯಾವ ತಿಂಡಿ? ಬೆಳಗ್ಗೆನೆ ಆಯ್ತಲ್ಲ. ಬರ್ಬೇಡಿ, ಅಲ್ಲೇ ಇರಿ. ನೆಟ್ಟಿದ್ರೆ ಬರ್ತೀನಿ, ಇಲ್ಲಾಂದ್ರೆ ಏನ್ ಮಾಡಕ್ಕಾಗುತ್ತೆ Deepa sister. Suma sister, thank you, thank live ಬಂದಿದ್ದಕ್ಕೆ. ಓ HRA brother, ನಿಮ್ ಲೈವ್ಗೆ ಅಲ್ವಾ ಬಂದಿದ್ದು ನಾನು ಮೊನ್ನೆ? ನಾನು ಹೋಗ್ಬಿಟ್ಟು ಮಿಸ್ಟರ್ ಹ್ಯಾಪಿ ಬ್ರದರ್ಗೆ ನಿಮ್ ಲೈವ್ ಬಂದಿದ್ದೆ ನಾನು ಅವತ್ತು ಅಂತ ಹೇಳ್ತಾ ಇದ್ದೀನಿ. ಓಕೆ ಓಕೆ, ಪರವಾಗಿಲ್ಲ ಬ್ರದರ್, ನೀವು ಸಪೋರ್ಟ್ ಮಾಡ್ತೀರಾ, ನಾವು ಸಪೋರ್ಟ್ ಮಾಡ್ತೀವಿ ಅಷ್ಟೇ. ನೀವು ನಿಮ್ಮ ಹಸ್ಬೆಂಡ್ ಆಟ ಆಡ್ಬೇಕಿತ್ತು. ನಮ್ಮ ಹಸ್ಬೆಂಡ್ ಜೊತೆ ಆಡ್ಲಿ, ನಿಮ್ ಜೊತೆನೇ ಆಡ್ತೀನಿ ಬನ್ನಿ. ದೀಪಾ ಸಿಸ್ಟರ್, ನೀವೇ ಬರ್ಬೇಕಿತ್ತು. ಹುಡ್ಗ ಹುಡ್ಗಿ ಆಡೋದಲ್ಲ, ಹುಡ್ಗಿ ಹುಡ್ಗಿ ಆಡೋದು. ಎಸ್ ಅಂತಿದ್ದಾರೆ. Okay okay HRA brother, okay, thank you. ಊಟ ಆಯ್ತಾ HRA brother? Coffee ಆಯ್ತಾ? ನೆಟ್ಟೆಲ್ಲ ನೀವೇ ತಿಂದು ಬಿಡ್ತೀರಾ ಏನು? ಎಲ್ಲ ಇನ್ನೆಲ್ಲಿ ಬರ್ತೀರಾ ಅಂತಿದ್ದೀರಾ? ನನ್ನ ಹತ್ರ ನೆಟ್ ಇರ್ಲಿಲ್ಲ, ಇವಾಗ ನಮ್ಮ ಹಸ್ಬೆಂಡ್ ಹಾಕೊಟ್ರು, ಅದಕ್ಕೆ ಮಾಡ್ತಾ ಇದ್ದೀನಿ. ಗಾಯತ್ರಿ ಸಿಸ್ಟರ್ ಬಂದ್ರು, ಹಾಯ್ ಸಿಸ್ಟರ್ ಅಂತ. ಹಾಯ್ ಗಾಯತ್ರಿ ಸಿಸ್ಟರ್, ಊಟ ಆಯ್ತಾ? ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ. Okay bye, okay bye Deepa sister, okay bye. 54 ಜನ ಇಡಲಿದ್ದೀರಾ, ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ಯಾರಿದ್ದೀರಾ? ಹೈಡಲ್ಲಿ 54 ಜನ ಇದ್ದೀರಲ್ಲ, ಲೈಕ್ ಕೊಟ್ಟು ಕಮೆಂಟ್ ಹಾಕಿ. Suma sister, thank you. ಯಾರಿದ್ದೀರಾ? Subha sister ಬಂದ್ರು, ಹಾಯ್ ಅಂತ. ಹಾಯ್ ಸುಭಾ ಸಿಸ್ಟರ್, ಊಟ ಆಯ್ತಾ? Sushma, Suma sister, thank you. ನಿಮ್ಮ ವಾಯ್ಸ್ ಸೂಪರ್ ಅಂತಿದ್ದಾರೆ. Thank you, thank you Manjunath brother, thank you so much. Suma sister, thank you. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಅನ್ಕೊಂಡ್ ಬಂದ್ರು ದಿನೇಶ್ ಬ್ರದರ್. ಕಾಫಿ ಆಯ್ತಾ ದಿನೇಶ್ ಬ್ರದರ್? ಕಾಫಿ ಟೀ ಕುಡಿಯಲ್ಲ ಸುಭಾ ಸಿಸ್ಟರ್, ನಿಮ್ದಾಯ್ತಾ? ದೀಪರಾಜ್ ಸಿಸ್ಟರ್ ಗಿಫ್ಟ್ ಡನ್ ಅಂತಿದ್ದಾರೆ. ದೀಪಾ ಸಿಸ್ಟರ್ ಹೋದ್ರು ಅನ್ಸುತ್ತೆ. ಗಾಯತ್ರಿ ಸಿಸ್ಟರ್ ಆನ್ ಇರುತ್ತೆ. ದಿನೇಶ್ ಬ್ರದರ್. ಹೋ ಶೋಭಾ, ಬನ್ನಿ ಬನ್ನಿ. ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡು ಶೋಭಾ. ಊಟ ಆಯ್ತಾ? ಕಾಫಿ ಆಯ್ತಾ? ಏನ್ ಅಡ್ಗೆ ಮಾಡ್ದೆ ಇವತ್ತು? Suma sister, thank you. Tea coffee ತಿಂದ್ರಾ? ಅಯ್ಯಪ್ಪ ರಾಮ ರಾಮ. ಶೋಭಾ, ಟೀ ಕಾಫಿ ನೀನ್ ತಿಂತೀಯಾ? ನನ್ಗಂತೂ ತಿನ್ನಕ್ ಬರಲ್ಲಪ್ಪ ಟೀ ಕಾಫಿನ.
ವೀಣಾ ಸಿಸ್ಟರ್ ಬಂದು ಹಾಯ್ ಸಿಸ್ಟರ್ ಅಂತ. ಹಾಯ್ ವೀಣಾ ಸಿಸ್ಟರ್, ಊಟ ಆಯ್ತಾ? ಕಾಫಿ ಆಯ್ತಾ? Gayatri sister, please support me ಅಂತಿದ್ದಾರೆ. ರಾಮ ರಾಮ ಕೃಷ್ಣ ಕೃಷ್ಣ. ಹೌದೌದು, ರಾಮ ರಾಮ ಕೃಷ್ಣ ಕೃಷ್ಣ. ನಮ್ ಶೋಭಾ ಸಿಸ್ಟರ್ ಟೀ ಕಾಫಿ ಎಲ್ಲ ಕುಡಿದ್ರೆ ನಮ್ ಶೋಭಾ ಅವರು ತಿಂತಾರೆ ಟೀ ಕಾಫಿನ. Like done, thank you Veena sister. So sister, thank you so much. ಏನ್ ಅಡ್ಗೆ ಮಾಡಿದ್ರಿ Veena sister, Gayatri sister, Shobha sister? Thank you Shobha sister. ಆಯ್ತು ಅಂತ ವೀಣಾ ಸಿಸ್ಟರ್. 90 ಜನ ಇಡಲಿದ್ದೀರಾ, ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ಯಾರಿದ್ದೀರಾ 90 ಜನ? ತಪ್ಪು ಹುಡುಕೋಕೆ 100 ಜನ, ತಪ್ಪು ಹುಡ್ಕೋಕೆ 100 ಜನ ಬರ್ತಾರೆ. ತಪ್ಪನ್ನು ತಿದ್ದುಕೊಂಡು ಹೋಗೋ ಮಡದಿ ಇದ್ದರೆ ಅದೇ ತುಂಬಿದ ಮನೆ ಅಲ್ವಾ ಅಂತಿದ್ದಾರೆ. ಹೌದೌದು HR brother, ಹೌದೌದು. ಇವಾಗ ಮಾಡ್ಬೇಕು ಸಿಸ್ಟರ್ ಫಿಶ್ ಸಾಂಬಾರ್ ಅಂತಿದ್ದಾರೆ. ಓಕೆ, ಮಾಡಿ ಮಾಡಿ, ಚೆನ್ನಾಗಿ ಊಟ ಮಾಡಿ ವೀಣಾ ಸಿಸ್ಟರ್, ಮಾಡ್ಬಿಟ್ಟು ಚೆನ್ನಾಗಿ ಬಾರಿಸ್ತಾ ಇರಿ. Not able to give like. ಅಯ್ಯೋ, ನನ್ಗಂತೂ ಇಂಗ್ಲೀಷ್ ಎಲ್ಲ ಬರಲ್ಲ. ಅಖಿಲ ಬಂದ, ಮಲಗಿದ್ಯಾ ಏನೋ ಗೊತ್ತಿಲ್ಲ, ನಾ ಬಾ ಅಂತ ಕರ್ದೆ, ಬೇಜಾರ್ ಮಾಡ್ಕೊಂಡ ಏನೋ ಗೊತ್ತಿಲ್ಲ. ಊಟ ಆಯ್ತಾ ಅಖಿಲ? ಕಾಫಿ ಮುದ್ದೆ ಮಾಡಿ ಬೆಂಡೆಕಾಯಿ ಸಾಂಬಾರ್. ಓಕೆ ಓಕೆ ಶೋಭಾ, ಓಕೆ ಇದ್ದೀನಿ ಅಂತಿದ್ದಾರೆ ಅಖಿಲ. ನಿಮ್ದು ಏನ್ ಅಡಿಗೆ ಮತ್ತಕ್ಕ? ಅಡ್ಗೆನೂ ಮಾಡಿಲ್ಲ, ಊಟನೂ ಮಾಡಿಲ್ಲ ಶೋಭಾ. ಅಡ್ಗೆನೂ ಮಾಡಿಲ್ಲ, ಊಟನೂ ಮಾಡಿಲ್ಲ, ಸುಮ್ಮನೆ ಮಲಗಿದ್ದೆ ಹಾಗೆ. Veena sister thank you. Hi Shobha sister ಅಂತಿದ್ದಾರೆ ಅಖಿಲ. ಹಾ ಸಿಸ್ಟರ್, ನೀವು ಬನ್ನಿ ಊಟ ಮಾಡೋಕೆ. ಬರ್ತೀನಿ ಬರ್ತೀನಿ, ಎತ್ತಿಟ್ಟಿರಿ ವೀಣಾ ಸಿಸ್ಟರ್, ಎತ್ತಿಟ್ಟಿರಿ ಫ್ರಿಜ್ಜಲ್ಲಿ, ಬರ್ತೀನಿ ನಾಳೆ. ನಡೀರಿ ಎಲ್ಲರೂ ಜಂಪ್ ಆಗೋಣ, ನೆಟ್ವರ್ಕ್ ಹೋಯ್ತು ಇವ್ರದು ಅಂತಿದ್ದಾರೆ. ಯಾಕೆ ಅಖಿಲ? ಕಾಫಿ ಎಂತ ಕಾಫಿ ಕುಡ್ದೆ ಅಖಿಲ? ಬ್ರೂ ಕಾಫಿನಾ? Veena sister thank you, Akhila sister thank you. PK brother ಬಂದು like done Mamata, thank you thank you PK brother, thank you so much. ಊಟ ಆಯ್ತಾ? ಕಾಫಿ ಆಯ್ತಾ? ಎಂತ ಕಾಫಿ, ಎಂತ ಊಟ? Akhila sister, Veena sister thank you. Hi Akhila sister ಅಂತಿದ್ದಾರೆ. ರಮ್ಯಾ ಸಿಸ್ಟರ್ ಬಂದ್ರು ಹಾಯ್ ಸಿಸ್ಟರ್ ಅಂತ. ಹಾಯ್ ರಮ್ಯಾ ಸಿಸ್ಟರ್, ಕಾಫಿ ಆಯ್ತಾ ಸಿಸ್ಟರ್? ನಿಮ್ದು ಯಾವ ಊರು? ನಮ್ದು ಹುಟ್ಟು ಬೆಳೆದಿದ್ದು ಮೈಸೂರು ವೀಣಾ ಸಿಸ್ಟರ್, ಆದ್ರೆ ಮದ್ವೆ ಆಗಿರೋದು ಮಂಡ್ಯ, ಶಿವನ ಸಮುದ್ರ ಬ್ಲಫ್ ಗೊತ್ತಾ ನಿಮ್ಗೆ? ನಿಮ್ದು ಯಾವ ಊರು ವೀಣಾ ಸಿಸ್ಟರ್? ಟೀ ಆಯ್ತಾ ಶೋಭಾ ಸಿಸ್ಟರ್ ಅಂತಿದ್ದಾರೆ ಅಖಿಲ. 71 ಜನ ಇಡಲಿದ್ದೀರಾ, ಲೈಕ್ ಕೊಟ್ಟು ಕಮೆಂಟ್ ಹಾಕಿ ಪ್ಲೀಸ್. Thank you ಅಖಿಲ. ನಿದ್ದೆ ಮಾಡ್ತಾ ಇದೀಯ ಅಖಿಲ? ಇವಾಗ ಎಷ್ಟು ಗಂಟೆ? 9 ಗಂಟೆ ಆಗಿದೆಯಾ ನಿಮ್ಗೆ? ಇಲ್ಲ ಸಿಸ್ಟರ್ ಅಂತಿದ್ದಾರೆ Veena sister. Chikkamagaluru. Okay okay Veena sister. Hi ಅಕ್ಕಿ ಪಿಕ್ಕಿ ಅಂತಿದ್ದಾರೆ PK brother.
ಇಡ್ತಾ ಇದ್ದೀನಿ ಈಗ ತಾನೇ ಅಖಿಲ ಸಿಸ್ಟರ್. ಇಡ್ತಾ ಇದ್ದೀನಿ ಈಗ ತಾನೇ ಅಂತಿದ್ದಾರೆ ಶೋಭಾ ಸಿಸ್ಟರ್. ಅಯ್ಯೋ, ನನ್ನ ಕಮೆಂಟ್ ಮಿಸ್ಸು. ರಾಮ ರಾಮ ಕೃಷ್ಣ ಕೃಷ್ಣ. ಅಯ್ಯೋ, ಏನ್ ಕಮೆಂಟ್ ಹಾಕಿದೆ ಶೋಭಾ? ಒಂದ್ಸಲ ಹಾಕು ನೋಡೋಣ. ಹಾಯ್ ಅಖಿಲ ಸಿಸ್ಟರ್ ಅಂತ ಹೇಳ್ದೆ ಅಪ್ಪ. ನಮ್ಮ ಅಜ್ಜಿ ಬೆಂಡೆಕಾಯಿ ಬಜ್ಜಿ. ಬೆಂಡೆಕಾಯಿ ಅಲ್ಲ, ಬದನೆಕಾಯಿ. ಯಪ್ಪ, ಹೋಗ್ಲಿ ಬಿಡು, ಹೋಗ್ಲಿ ಬಿಡು. ಬೆಂಡೆಕಾಯಿ ಅಲ್ಲ, ಬದನೆಕಾಯಿ. ಓಕೆ ಓಕೆ ಓಕೆ. PK ಅಂತಿದ್ದಾರೆ ಅಖಿಲ ಸಿಸ್ಟರ್. ರಾಮ ರಾಮ ಕೃಷ್ಣ ಕೃಷ್ಣ. ಅಯ್ಯೋ, ನನ್ನ ಕಮೆಂಟ್ ಮಿಸ್ಸು. 9:42, ಇನ್ನೇನು 10 ಗಂಟೆ ಸಮಯ. Veena sister, thank you so much. Hi Nick, ಏನದು ಕಳಿಸಿರೋದು? ಹಾಯ್ ಅಂತ ಬಂದ್ರು my simple sister. Hi my simple sister, like done, thank you. Coffee ಆಯ್ತಾ my simple sister? Shobha sister, thank you. ಅಖಿಲ, ಯಾಕೆ ಕಂಡ್ಬಿಡ್ತಿದ್ಯಾ? ಗುಡ್ ಅಂತಿದ್ದಾರೆ ಶೋಭಾ. ಹೈಡ್ ಇರ್ತೀನಿ ಮಮತಾ. ಓಕೆ ಓಕೆ. ಯಾಕೆ ಕೋಪಾಕಿ ಲೈವ್ಗೆ ಬಂದಿದ್ದೆ ಅಲ್ವಾ? ಬಂದಿರ್ಲಿಲ್ಲ PK brother. ಎಲ್ಲಿ ಬಂದಿದ್ರಿ? ನಾನೇ ಇದ್ನಲ್ಲ ಅವ್ರ ಲೈವಲ್ಲಿ. ವೀಣಾ ಸಿಸ್ಟರ್, thank you. ಕೋಪ ಎಲ್ಲಿ ಮಾಡ್ಕೊಂಡಿದ್ದೀನಿ ಅಂತಿದ್ದಾರೆ ಅಖಿಲ. ಶೋಭಾ sister, thank you.